ಶ್ರುತಿಸ್ಮೃತಿಪುರಾಣಾನಾಮ್ ಆಲಯಂ ಕರುಣಾಲಯಂ ನಮಾಮಿ ಭಗವತ್ಪಾದಶಂಕರಂ ಲೋಕಶಂಕರಂ ಶಂಕರಂ ಶಂಕರಾಚಾರ್ಯಂ ಕೇಶವಂ ಬಾದರಾಯಣಂ ಸೂತ್ರಭಾಷ್ಯಕೃತೌ ವಂದೇ ಭಗವಂತೌ ಪುನಃ ಪುನಃ. ಇವತ್ತು ತುಂಬ ವಿಶೇಷವಾದಂತಹ ದಿನ. ನಾವು ನಮ್ಮ ಏನು ಸನಾತನ ಧರ್ಮ ಅಂತಿದೆಯೋ ಆ ಧರ್ಮವನ್ನು ಮುಕ್ತವಾಗಿ ಧೈರ್ಯವಾಗಿ ಇವತ್ತು ಸನಾತನ ಧರ್ಮದ ಬಗ್ಗೆ ನಾವು ಮಾತಾಡ್ತಾ ಇದ್ದೀವಂದರೆ ಅದಕ್ಕೆ ಮುಖ್ಯ ಕಾರಣರಾದಂಥವರು ಶಂಕರರು. ಗುಹ್ಯಾತಿಗುಹ್ಯಗೋಪ್ತ್ರೀತ್ವಂ ಗೃಹಾಣಾಸ್ಮತ್ಕೃತಂ ಜಪಂ ಸಿದ್ಧಿರ್ಭವತು ಮೇ ದೇವ ತ್ವತ್ಪ್ರಸಾದಾನ್ ಮಹೇಶ್ವರ. ಶ್ರುತಿಸ್ಮೃತಿಪುರಾಣಾನಾಮಾಲಯಂ ಕರುಣಾಲಯಂ. ಸ್ತೋತ್ರ ಪಾರಾಯಣವನ್ನು ಆರಂಭ ಮಾಡೋಣ. ಯಾರಾದರೂ ಒಬ್ಬರು ಮೈಕು ತಗೊಂಡು ಅದರಲ್ಲಿ ಹೇಳಿ ಅವರನ್ನು ಅನುಸರಿಸ್ಕೊಂಡು ಎಲ್ಲರೂ ಹೇಳೋ ಥರ ಇದ್ದರೆ ಚೆನ್ನಾಗಿರುತ್ತೆ.
ಮಹಾಗಣೇಶ ಪಂಚರತ್ನಮಾದರೇಣ ಯೋನ್ವಹಂ ಪ್ರಜಲ್ಪತಿ ಪ್ರಭಾತಕೆ ಹೃದಿ ಸ್ಮರನ್ ಗಣೇಶ್ವರಂ ಅರೋಗತಾಮದೋಷತಾಂ ಸುಸಾಹಿತೀಂ ಸುಪುತ್ರತಾಂ ಸಮಾಹಿತಾಯುರಷ್ಟಭೂತಿಮಭ್ಯುಪೈತಿ ಸೋಜಿರಾ.
ನಮಗೆ ನಾಲ್ಕು ವಿಷಯಗಳನ್ನು, ಒಳ್ಳೆಯ ವಿಷಯ ಆಚಾರ್ಯರ ಬಗ್ಗೆ ನಮಗೆ ತಿಳಿಸ್ಕೊಡೋದಕ್ಕೆ ಡಾಕ್ಟರ್ VB ಆರತಿಯವರು, ಶ್ರೀಮತಿ ಆರತಿಯವರು ಇವತ್ತು ಬಂದಿದ್ದಾರೆ. ಅವರಿಗೆ ಹೃತ್ಪೂರ್ವಕವಾಗಿ ನಾವು ಆಶ್ವಲಾಯನ ವೃಂದದ ಕಡೆಯಿಂದ ಹಾಗೂ ನಮ್ಮ ನಮಶಂಕರಾಯ ನಾಮಜಪ ಅಭಿಯಾನ ಬಂಧುಗಳು ಯಾರಿದ್ದಾರೆ ಎಲ್ಲರ ವತಿಯಿಂದ ಸ್ವಾಗತವನ್ನು ಕೋರ್ತಾ ಇದ್ದೀವಿ. ತಾವು ಬಂದು ಆಚಾರ್ಯರ ಬಗ್ಗೆ ನಾಲ್ಕು ಒಳ್ಳೆಯ ವಿಷಯವನ್ನು, ಆಚಾರ್ಯರು ಸಮಾಜದ ಬಗ್ಗೆ ಯಾವ ಒಂದು ಭಾವನೆಯನ್ನಿಟ್ಕೊಂಡು ಕೊಡುಗೆಯನ್ನು ಕೊಟ್ಟಿದ್ದಾರೆ ಅನ್ನೋ ವಿಷಯವನ್ನು ತಾವು ನಮಗೆಲ್ಲ ಪ್ರಸ್ತುತಿಪಡಿಸಬೇಕು ಅಂತ ಕೇಳ್ಕೊಂಡು.
ಚಿತಿರೂಪೇಣ ಯಾ ಕೃತ್ಸ್ನಮೇತದ್ವ್ಯಾಪ್ಯ ಸ್ಥಿತಾ ಜಗತ್. ನಮಸ್ತಸ್ಯೈ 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 ನಮೋ ನಮಃ. ಸದಾಶಿವಸಮಾರಂಭಾಂ ಶಂಕರಾಚಾರ್ಯಮಧ್ಯಮಾಂ ಅಸ್ಮದಾಚಾರ್ಯಪರ್ಯಂತಾಂ ವಂದೇ ಗುರುಪರಂಪರಾಂ. ಶ್ರೀರಾಮ ಜಯ ರಾಮ ಜಯ ಜಯ ರಾಮ. ಎಲ್ಲರಿಗೂ ನಮಸ್ಕಾರ. ಇಲ್ಲಿ ದೊಡ್ಡ ವೈದಿಕರೆಲ್ಲ ಇದ್ದಾರೆ. ನಾನು ತುಂಬ ಸಾಮಾನ್ಯಳು. ನಿರಂತರ ವೇದದ ಅಧ್ಯಯನ, ಅಧ್ಯಾಪನ, ಅನುಷ್ಠಾನ ಮಾಡುವಂಥ ಅವರ ಸಮ್ಮುಖದಲ್ಲಿ ಮಾತಾಡೋದಿನ್ನೇನೂ ಇಲ್ಲ. ಮಾತಲ್ಲಿ ಹೇಳೋದು ಅದೇ, ಇದೆಲ್ಲ ಮಾಡಿ ಅಂತ. ಅಂಥ ದೊಡ್ಡವರೆಲ್ಲ ಇದ್ದಾರೆ. ನನಗೆ ನಿಜಕ್ಕೂ ಕಲ್ಪನೆ ಇರಲಿಲ್ಲ ಇಲ್ಲಿ ಬರೋವರೆಗೂ. ನಾನು ಸುಮ್ಮನೆ ಸರಳವಾಗಿ ಒಂದಷ್ಟು ಜನ ಮಾತೆಯರಿರ್ತಾರೆ ಅಂತ ಅಂದ್ಕೊಂಡೆ. ಹಾಗಾಗಿ ನನಗೇನೂ ಗೊತ್ತಿಲ್ಲ. ನಮ್ಮಮ್ಮ ಅಲ್ಲೇ ಇದ್ದಾರೆ. ನಮ್ಮಮ್ಮ ಚಿಕ್ಕ ವಯಸ್ಸಿಂದ ನನಗಿಷ್ಟೇ ಹೇಳಿದ್ದು, ದೇಶಕ್ಕಾಗಿ ಮಾತಾಡು, ಧರ್ಮಕ್ಕಾಗಿ ಮಾತಾಡು, ಭಗವತಿ ಮಾತಾಡಿಸ್ತಾಳೆ ಅಂತ. ಭಗವಂತನಲ್ಲಿ ಒಂದಾಗುವ ಒಂದು ತುಡಿತ ಏನಿದೆ, ನಾನು ಅನ್ನೋದನ್ನು ಕಳಚ್ಕೊಂಡು ಪರಮಾತ್ಮನಲ್ಲಿ ಒಂದಾಗುವ ತುಡಿತ ಏನಿದೆ, ಅದು ಜ್ಞಾನಪೂರ್ಣವಾದ ಭಕ್ತಿ, ಅದು ನಿಜವಾದ ಭಕ್ತಿ. ಅಂಥ ಭಕ್ತಿಗೆ ಅದ್ವೈತ ನಮ್ಮನ್ನು ಕರ್ಕೊಂಡು ಹೋಗುತ್ತೆ.